ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇದು Chaitra Vlogs. So ನಿಮಗೇನು ತೋರಿಸ್ತಾ ಇದ್ದೀನಿ ಅಂದರೆ ಗಿಣ್ಣದ ಹಾಲು. ಗಿಣ್ಣದ ಹಾಲಿಂದ ಒಂದು ಸ್ವೀಟಾಗಿ ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಗಿಣ್ಣ ಅಂತ ಹೇಳ್ತಾರೆ. ಇದು ಕರು ಹಾಲು, ಕರು ಹಾಕಿರುತ್ತಲ್ಲ ಆಕಳು, ಆವಾಗ ಹಾಲು ಸಿಗುತ್ತಲ್ವ, ಅದರಿಂದ ಮಾಡ್ತಾರೆ. ಸೊ ನೀವು ಪ್ಯಾಕೆಟ್ ಹಾಲಲ್ಲೂ ಕೂಡ ಮಾಡ್ಕೋಬೋದು. ಅದು ಹೇಗೆ ಅಂತ ತೋರಿಸ್ತೀನಿ. ಮೊದಲಿಂದಾಗಿ ಹಾಲನ್ನು ಪಾತ್ರೆಯಲ್ಲಿ ಸೋಸ್ಕೊಳ್ಳಿ. ಸ್ಕೋ ಸೋಸ್ಕೊಂಡ ನಂತರ ಅದನ್ನು ಚೆನ್ನಾಗಿ ಕಾಯಿಸ್ಬೇಕು. ಸ್ವಲ್ಪ ಇದಕ್ಕೆ ಅಡಿಗೆ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಸೊ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಹಳ್ಳಿ ಕಡೆಯಲ್ಲೆಲ್ಲ ಈ ಥರ ಮಾಡ್ಕೊಂಡು ತಿಂತಾ ಇರ್ತಾರೆ. ಸೊ ನನಗಂತೂ ಈ ಸ್ವೀಟ್ ತುಂಬಾ ಇಷ್ಟ ಆಗುತ್ತೆ. ಸೊ ತುಂಬ ಇಂಗ್ರೀಡಿಯೆಂಟ್ಸ್ ಇಲ್ಲ, ಖಾಲಿ ನಾಲ್ಕು ಇಂಗ್ರೀಡಿಯೆಂಟ್ಸಲ್ಲಿ ಮಾಡೋಂಥದ್ದು. ಸೊ ನೋಡಿ, ಈಗ ಬೆಲ್ಲ, ಏಲಕ್ಕಿ, ಒಣ ಶುಂಠಿ ಕುಟ್ಟಿಟ್ಕೊಂಡಿದ್ದೀನಿ. ಹಸಿ ಕಾಯಿ ತುರಿ ಅದು ಬೆಲ್ಲನ ಕುಟ್ಟಿಟ್ಕೊಂಡಿದ್ದೀನಿ. ಏಲಕ್ಕಿ ಎಲ್ಲ ಪುಡಿ ಮಾಡ್ಕೊಂಡು ರೆಡಿ ಮಾಡಿಟ್ಕೊಂಡಿದ್ದೀನಿ. ಸೊ ಈಗ ಹಾಲು ಕುದಿ ಬರಬೇಕು, ಚೆನ್ನಾಗಿ ಕಾಯಲಿ, ಅದು ಒಡೆಯತ್ತೆ ಹಾಲು. ಸೊ ತುಂಬಾ ಟೇಸ್ಟಿಯಾಗಿರುತ್ತೆ. ನಿಮಗೂ ಇಷ್ಟ ಆದರೆ ನೀವು ಮಾಡ್ಕೊಂಡು ತಿನ್ನಿ. ದಯವಿಟ್ಟು ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರೋ ಪೂರ್ತಿಯಾಗಿ ವೀಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ನೋಡಿ, ಈಗ ಹಾಲು ಕುದಿ ಬ ಒಡೆದಿದೆ. ಸೊ ಈಗ ಅದಕ್ಕೆ ಬೆಲ್ಲನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ತುಂಬಾ ಟೇಸ್ಟಿಯಾಗಿ ಬರುತ್ತೆ ಫ್ರೆಂಡ್, ತುಂಬಾ ಸ್ವೀಟ್ ಡಿಶ್ ಇದು. ನೋಡಿ, ಹಾಲು ಒಡೀತಲ್ವಾ, ಈಗ ಹಾಲಿಗೆ ಬೆಲ್ಲ ಹಾಕಿ ಈಗ ಬೆಲ್ಲ ಕರಗೋ ತನಕ ಕಾಯಿಸ್ಕೊಬೇಕು. ಬೆಲ್ಲ ನೋಡಿ ಕರಗ್ತಾ ಇದೆ. ಸೊ ನಿಧಾನಕ್ಕೆ ತಿರ್ಸ್ಕೊಳ್ತಾ ಸೊ ಈಗ ಅದಕ್ಕೆ ಹಸಿ ಕೊಬ್ಬರಿ ತುರಿ ಇತ್ತಲ್ಲ, ಕಾಯಿ ತುರಿ ಸ್ವಲ್ಪ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಹಾಕಿ ಚೆನ್ನಾಗಿ ತಿರ್ಸ್ಕೊಳ್ಳಿ. ನಂತರ ಒಣ ಶುಂಠಿ ಪೌಡರು ನೀವಿದ್ದರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಸೊ ಫ್ಲೇವರು ಪರಿಮಳ ತುಂಬಾ ಚೆನ್ನಾಗಿ ಬರುತ್ತೆ ಅಂತ ಅಷ್ಟೇ. ಸೊ ಇದು ಏಲಕ್ಕಿ ಪೌಡರ್ ತುಂಬಾ ಚೆನ್ನಾಗಿ ಪರಿಮಳ ಬರುತ್ತೆ ಫ್ರೆಂಡ್ಸ್. ಆ ಸ್ಮೆಲ್ಲಿಗೆ ಕಳೆದೋಗ್ತೀರಾ ನೀವೇನಾದರೂ ಮಾಡ್ಕೊಂಡು ತಿಂದರೆ. ತುಂಬಾ ಟೇಸ್ಟಿಯಾಗತ್ತೆ. ತುಂಬ ಹಾಲನ್ನು ಯಾರು ಇಷ್ಟಪಡ್ತೀರೋ ಕುಡಿಲಿಕ್ಕೆ, ಅದರಲ್ಲೂ ಹಳ್ಳಿ ಕಡೆ ಗಿಣ್ಣದ ಹಾಲು ಅಂದರೆ ತುಂಬಾ ಇಷ್ಟಪಡ್ತಾರೆ. ಯಾರಾದರೂ ಕರ ಹಾಕಿದ್ರೆ ಸಾಕು, ಗಿಣ್ಣದ ಹಾಲು ಹೋಗಿಸ್ಕೊಂಬರ್ತಾರೆ. ಸೊ ಇದು ಫೈವ್ ಟು ಸೆವೆನ್ ಡೇಸ್ ಏನೋ ಸಿಗುತ್ತೆ ಹಾಲು, ಗಿಣ್ಣದ ಹಾಲು. ಸೊ ನಂತರ ನಾರ್ಮಲಾಗಿ ಆಕಳ ಹಾಲು ಸಿಗುತ್ತೆ. ಸೊ ತುಂಬಾ ಟೇಸ್ಟಿಯಾಗಿ ಬರುತ್ತೆ ಫ್ರೆಂಡ್ಸ್.
ಸೊ ದಯವಿಟ್ಟು ವಿಡಿಯೋನ ಕೊನೆ ತನಕ ನೋಡಿ. ನೋಡಿ, ಈ ಥರ ರೆಡಿ ಆಯಿತು. ಸೊ ತುಂಬಾ ಟೇಸ್ಟಾಗಿ ಬರುತ್ತೆ. ದಯವಿಟ್ಟು ವಿಡಿಯೋನ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ friends. Thank you for watching.